ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ನಾನು ನಾಲ್ಕೈದು ಟೊಮೊಟೊಯಿಂದ ನಾನು rasam ಮಾಡಿ ತೋರಿಸ್ತೀನಿ. ಹಸಿಮೆಣ್ಸಿಕಾಯ್ದು rasam ಇದು. ಹಸಿಮೆಣ್ಸಿಕಾಯಿ ಹಾಕಿ ಮಾಡಿದರೆ ಕೆಮ್ಮು, ನೆಗಡಿ, ಈಗ ಮಳೆಗಾಲ ಇರೋದಕ್ಕೆ ಈ ಥರ ಒಂದು rasam ಅನ್ನ ಸಾಂಬಾರು ಜೊತೆಗೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದು ಐದಾರು ಟೊಮೊಟೊ ತೊಗೊಂಡ್ಬಿಟ್ಟು ಎರಡು ಭಾಗ ಮಾಡಿ ಈ ಥರ ಅದರಲ್ಲಿ ಸಿಪ್ಪೆ ತೊಗೊಂಡ್ಬಿಡ್ಬೇಕು. ಸಿಪ್ಪೆ ತೆಗೆದ್ಬಿಟ್ಟು ಇದನ್ನು ಒಂದು ಚಿಕ್ಕ ಮಿಕ್ಸಿ ಜಾರಿಗೆ ತೊಗೊಂಡು ಇದನ್ನು ನಾವು ರುಬ್ಕೋಬೇಕು. ಮಿಕ್ಸಿ ಜಾರಿಗೆ ಹಾಕೊಂಡ್ಬಿಟ್ಟು ಇದು ನಮ್ಮ ರುಬ್ಕೊಂಬರೋಣ ಬನ್ನಿ. ಇವಾಗ ಟೊಮೊಟೊ ರುಬ್ಕೊಂಡಾಯಿತು. ಇದಕ್ಕೆ ಏನೇನು ಬೇಕಂತ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಒಂದು ಏಳರಿಂದ ಎಂಟು ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಬೆಲ್ಲ, ಕೊತ್ತಂಬರಿ ಸೊಪ್ಪು, ಒಂದೆರಡು ಗುಂಟೂರು, ಎರಡು ಬೇಡಿಗೆ ಮೆಣಸಿನ್ಕಾಯಿ, ಸ್ವಲ್ಪ ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು, ಒಂದೆರಡು ಗೆಡ್ಡೆ ಸಣ್ಣ ಸಣ್ಣ ಇತ್ತು ಬೆಳ್ಳುಳ್ಳಿ. ನೋಡಿ, ಮೆಣಸು ಜೀರಿಗೆ ನಾನು ಹುರಿದಿಟ್ಕೊಂಡಿದ್ದೀನಿ. ಎರಡು ಕಡ್ಡಿ ಕರಿಬೇವು, ಸ್ವಲ್ಪ ಹಿಂಗೆ ಹಾಕಿ ಒಗ್ಗರಣೆ ಹಾಕಿ ತೋರಿಸ್ತೀನಿ ನೋಡಿ. ಇವಾಗೊಂದು ಕುಟಾಣಿ ತೊಗೊಂಡು ಇದನ್ನು ಮಿಕ್ಸಿಗಾದ್ರೂ ಹಾಕ್ಕೊಳ್ಳಿ, ಇಲ್ಲಾಂದರೆ ಈ ಥರ ಕುಟಾಣಿ ಒಳಗೆ ದಪ್ಪ ದಪ್ಪಗೆ ನೀವು ಅವಡು ಜವಡು ಇದನ್ನು ಜಜ್ಕೋಬೇಕು. ನುಣ್ಣಗೆ ಪುಡಿ ಮಾಡಿ ಹಾಕಿದ್ರೆ ಕಹಿ ಕಹಿ ಬರುತ್ತೆ. ಆ ಥರ ಹಾಕ್ಕೊಳಕ್ಕೆ ಹೋಗಬೇಡಿ. ಇದನ್ನ ಒಂದು ಪೌಡ್ರ್ ಮಾಡಿ ಹಾಕಬೇಕು. ಇವಾಗ ಒಂದು ಪಾತ್ರೆ ಇಟ್ಕೋಬೇಕು. ಒಂದು ಎರಡರಿಂದ ಮೂರು ಸ್ಪೂನು ಎಣ್ಣೆ ಹಾಕ್ಕೊಳ್ಳೋಣ. Rasamಗೇನು ಎಣ್ಣೆ ಜಾಸ್ತಿ ಬೇಕಂತ ಏನೂ ಇಲ್ಲ, ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ಳಿ. ಈ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ rasam ಮಾಡೋದ್ರಿಂದ ತುಂಬ ಕೆಮ್ಮು ನೆಗಡಿ ಇದ್ದರೆ ಚಳಿಗಾಲದಾಗೆ ತುಂಬ ಚೆನ್ನಾಗಿರುತ್ತೆ ಅದು. ಒಂದು ಸತಿ ನೀವು ಟ್ರೈ ಮಾಡ್ಕೊಂಡು ನೋಡಿ. ಜೀರಿಗೆ, ಸಾಸಿವೆ, ಇವಾಗ ಸ್ವಲ್ಪ ದಪ್ಪ ದಪ್ಪಗೆ ಬೆಳ್ಳುಳ್ಳಿ ಜಜ್ಜಿ ಹಾಕೋಬೇಕು. ನೋಡಿ, ಹಸಿ ಕರಿಬೇವು ಸೊಪ್ಪಿದ್ರೆ ತುಂಬ ಒಳ್ಳೆಯದು. ಹಸಿ ಕರಿಬೇವು ಸೊಪ್ಪು ನಾನು ಎರಡು ಕಡ್ಡಿ ಹಾಕ್ತಾಯಿದ್ದೀನಿ. ನಾಲ್ಕರಿಂದ ಐದು ಅಂತ ಹೇಳಿದೆ. ನಾನು ಒಂದು ಎಂಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಯಾಕಂದ್ರೆ ತುಂಬ ಸ್ವಲ್ಪ ಖಾರ ಖಾರವಾಗಿದ್ರೇ ಸ್ವಲ್ಪ ಚಳಿಗಾಲದಲ್ಲಿ ಒಳ್ಳೆಯದದು. ಇನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಹಂಗೆ. ಇವಾಗ ಎರಡು ಎರಡು ಗುಂಟೂರು, ಎರಡು ಬೇಡಿಗೆ ತೊಗೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಇದನ್ನ. ಇವಾಗ ಸ್ವಲ್ಪ ಹಿಂಗೆ ಹಾಕ್ಕೊಳ್ಳೋಣ. ಸ್ವಲ್ಪ ಹಿಂಗೆ ಹಾಕಲೇಬೇಕು. ಹಿಂಗೆ ಹಾಕಿದ್ರೇ Rasamಗೆ ಒಂದು ಚೆನ್ನಾಗಿರೋದು. ನೋಡಿ, ಇವಾಗ ಹಿಂಗು ಎಣ್ಣೆಲಿ ಹಾಕಬೇಕು. ಹಿಂಗೆ ಹಾಕಿದ ನಂತರ ನಾನು ಇವಾಗ ಟೊಮೊಟೊ ರುಬ್ಕೊಂಡಿದ್ನಲ್ವ, ಅದನ್ನ ನಾನು ಇವಾಗ ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಜನಕ್ಕಾಗಷ್ಟು ತೆಳ್ಳಗಾದರೂ ಮಾಡ್ಕೊಳ್ಳಿ, ಗಟ್ಟಿಯಾದರೂ ಮಾಡ್ಕೊಳ್ಳಿ. ನನಗಿನ್ನೂ ತೆಳ್ಳಗಾಗಬೇಕು, ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ನಾನು ಜಾರ್ ತೊಳೆದು ನೀರು ಹಾಕ್ಕೊತಾ ಇದ್ದೀನಿ. ಇದು ತೆಳ್ಳಗೆ ಮಾಡಿದಷ್ಟು ತುಂಬ ಒಳ್ಳೆಯದು. ಒಬ್ಬೊಬ್ರು ತೆಳ್ಳಗೆ ಇಷ್ಟಪಡಲ್ಲ, ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ಳಿ.
ಇವಾಗ ನೋಡಿ, ಇವಾಗ ಹಾಕ್ಬಿಟ್ಟು ಇವಾಗ ಇದಕ್ಕೆ ನಾವು ಹುಣಸೆಹಣ್ಣು, ಬೆಲ್ಲ ನೋಡಿ ಇವಾಗ ನಾನು ಎರಡು ಪೀಸು ಬೆಲ್ಲ ಹಾಕ್ತಾಯಿದ್ದೀನಿ ಚಿಕ್ಕ ಚಿಕ್ಕದು. ನಾನು ಹುಣಸೆಹಣ್ಣು ಫಸ್ಟೇ ನೀರಲ್ಲಿ ನೆನೆ ಹಾಕಿದ್ದೆ, ಸ್ವಲ್ಪ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ನೀವು ಈ ಥರ ನೆನೆ ಹಾಕ್ಬಿಟ್ಟು ಈ ಥರ ಹುಣಸೆಹಣ್ಣು ಹಾಕೋದ್ರಿಂದ ತುಂಬ ಒಳ್ಳೆಯದು. ನೋಡಿ ಇವಾಗ ನಾನು ಸಣ್ಣಗೆ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದನ್ನು ನಮಗೆ ಎಷ್ಟು ಬೇಕು ಅಂತ ನೋಡಿ ನೀವು ಖಾರಕ್ಕೆ ಹಾಕ್ಕೋಬೋದು. ಇದು ಎಷ್ಟು ಹಾಕಿದರೂ ಸ್ವಲ್ಪ ಟೇಸ್ಟ್ ಚೆನ್ನಾಗೇ ಇರುತ್ತೆ. ಇದು ಒಂದು ನಾಲ್ಕು ಐದರಿಂದ ಆರು ಜನ ಊಟ ಮಾಡುವಷ್ಟು ನಾನು ಒಂದು ನಾಲ್ಕೈದು ಟೊಮೊಟೊದು rasam ಮಾಡಿದ್ದೀನಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ನಿಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ಹಾಕ್ಕೊಳ್ಳಿ. ಲಾಸ್ಟ್ಗೆ ಸ್ವಲ್ಪ rasam ಪೌಡ್ರ್ ಹಾಕೋಣ, ಬೇಕಂದ್ರೆ ಹಾಕೋಬೋದು, ಬೇಡ ಅಂದರೆ ಮೆಣಸಿನ್ಕಾಯಿ ರಸ ಇದೇ ಸಾಕು ನಮಗೆ, ತುಂಬ ಟೇಸ್ಟ್ ಇರುತ್ತೆ. ಇವಾಗ ಸ್ವಲ್ಪ ಇದು ಕುದಿ ಬರಲಿ. ನೋಡಿ ಇವಾಗ ಕುದೀತಾ ಐತಿ. ನಾನು ಮನೇಲೇ rasam ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ಪೂನು ನಾನು ಹಾಕ್ತಾಯಿದ್ದೀನಿ. ನೀವು ಮನೇಲಿ ಮಾಡೋಕ್ಕೆ ಬಂದಿಲ್ಲ, ಗೊತ್ತಿಲ್ಲ ಅಂದರೆ ಅಂಗಡಿಯಿಂದ ನೀವು ಹತ್ತು ರೂಪಾಯಿ ಕೊಟ್ಟರೆ rasam ಪೌಡ್ರ್ ಸಿಗುತ್ತೆ. ತಂದುಬಿಟ್ಟು ಒಂದು ಸ್ಪೂನಷ್ಟು ನೀವು ಹಾಕ್ಕೋಬೋದು. ಇವಾಗ ಸ್ವಲ್ಪ ಇದು ಕುದಿ ಬರಲಿ, ರುಚಿ ಎಲ್ಲ ನೋಡಿಕೊಂಡು ಉಪ್ಪು ಖಾರ ನೋಡಿ ಬೇಕಾದರೆ ನೀವು ಹಾಕ್ಕೋಬೋದು. ನೋಡಿ ಇವಾಗ ರೆಡಿ ಆಯಿತು. ಇವಾಗ ನಾನು ಒಂದು ಬಟ್ಲಿಗೆ ಸರ್ವ್ ಮಾಡ್ತೀನಿ. ಲಾಸ್ಟ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ನಾನು ಬಟ್ಲಿಗೆ ಸರ್ವ್ ಮಾಡ್ತೀನಿ, ಬನ್ನಿ. ನೋಡಿ ಈ ಥರ ಮೆಣಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ rasam ಸೂಪರಾಗಿರುತ್ತೆ. ಈ ಥರ ಹಸಿಮೆಣ್ಸಿನ್ಕಾಯಿ rasam ನೀವು ಮಾಡ್ಕೊಂಡು ತಿಂದು ನೋಡಿ, ಟೇಸ್ಟು ಹೇಗಂತೆ ನಿಮಗೆ ಗೊತ್ತಾಗುತ್ತೆ. ಈ ಹಸಿಮೆಣ್ಸಿನ್ಕಾಯಿ rasam ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.